ನಮಸ್ಕಾರ ಪ್ರೀತಿಯ ವೀಕ್ಷಕರೇ, ಇವತ್ತು ಜಗತ್ತಿನಾದ್ಯಂತ ಎರಡು ಸಾವಿರದ ಆರುನೂರ ಇಪ್ಪತ್ನಾಲ್ಕನೇ ಶ್ರೀ ಭಗವಾನ್ ಮಹಾವೀರ ಜಯಂತಿ ಇದೆ. ಸೊ ನಿಮಗೆಲ್ಲರಿಗೂ ಕೂಡ ಆಶ್ಚರ್ಯ ಅಂತ ಅನ್ನಿಸ್ಬೋದು. ಅವರು ಹೇಳಿರ್ತಕ್ಕಂಥ ಒಂದೊಂದು ಮಾತುಗಳು ಕೂಡ ನಮ್ಮ ಜೀವನದಲ್ಲಿ ಅದು ಎಷ್ಟು ಪರಿಣಾಮಕಾರಿಯಾಗಿರ್ತವೆ ಅಂತ ಹೇಳಿದ್ರೆ, ನಾವೆಲ್ಲರೂ ಕೂಡ ಅದನ್ನು ಪಾಲಿಸಿದ್ರೆ ಸಾಕು, ಜೀವನದಲ್ಲಿ ಒಂದು ಸರಿದಾರಿಗೆ ಹೋಗ್ಬಿಡ್ಬೋದು ಅಂತ ಅನ್ಸುತ್ತೆ. ಅದರಲ್ಲೂ ಕೂಡ ವಿಶೇಷವಾಗಿ ಅವರು ಬದುಕಿ ಮತ್ತು ಬದುಕಲು ಬಿಡಿ ಅಂತ ಹೇಳ್ತಾರೆ. ಎಷ್ಟು ಅರ್ಥಪೂರ್ಣವಾಗಿರ್ತಕ್ಕಂಥ ಮಾತಲ್ವಾ? ಸೊ ನಾವೊಬ್ಬರು ಪ್ರತಿಯೊಬ್ಬರ ಜೀವನನೂ ಕೂಡ ಎಷ್ಟು ಮುಖ್ಯ ಅಂತಕ್ಕಂಥದ್ದು ಅದರಿಂದ ಅರ್ಥ ಆಗತ್ತೆ. ಸೊ ಅವ್ರು ಹೇಳ್ತಾರೆ, ಅಹಿಂಸೋ ಪರಮೋ ಧರ್ಮ ಅಂತ ಹೇಳ್ತಾರೆ. ಬರೀ ನೀವು ಯಾರಿಗೂ ತೊಂದರೆ ಕೊಡ್ತಾ ಇದ್ರೆ ಸಾಕು, ಅದೇ ಒಂದು ದೊಡ್ಡ ಧರ್ಮ ಪಾಲನೆ ಅಂತ ಹೇಳ್ತಾರೆ. ಎಲ್ಲೂ ಮೂರ್ತಿ ಪೂಜೆ ಮಾಡಿ ಅಂತ ಹೇಳಿಲ್ಲ, ಎಲ್ಲೂ ಈ ಮಂತ್ರವನ್ನು ಪಠನೆ ಮಾಡಿ ಅಂತ ಹೇಳಿಲ್ಲ, ಎಲ್ಲೂ ಕೂಡ ಯಾರಿಗೂ ಏನು ನೀವು ಶಿರವಾಗಿ ನಮಿಸಿ ಅಂತ ಎಲ್ಲೂ ಹೇಳೋದಿಲ್ಲ. ಆದರೂ ಕೂಡ ಆ ಜೈನ ಧರ್ಮ ಅದೆಷ್ಟು ಅಗಾಧವಾಗಿದೆ ಅಂತ ಹೇಳಿದ್ರೆ, ಇವತ್ತು ಭಾರತವನ್ನು ಯಾರಾದರೂ ನಾವು ಶಾಂತಿಪ್ರಿಯ ರಾಷ್ಟ್ರ ಅಂತ ಹೇಳಿ ಯುದ್ಧ ಮಾಡುವಾಗ ಬೇರೆ ರಾಷ್ಟ್ರಗಳನ್ನು ಮಧ್ಯೆ ಯುದ್ಧ ಆಗ್ತಾ ಇದ್ದಾಗ ಬಂದು ನಮ್ಮನ್ನು ಕಾಪಾಡಿ ಅಥವಾ ನಮ್ಮನ್ನು ನಡೀತಾ ಇರ್ತಕ್ಕಂಥ ಯುದ್ಧವನ್ನು ನಿಲ್ಲಿಸಿ ಅಂತ ಹೇಳಿ ಮಧ್ಯಸ್ಥಿಕೆ ವಹಿಸಲಿಕ್ಕೆ ಭಾರತವನ್ನು ಕರಿತಿದ್ದಾರೆ ಅಂತ ಹೇಳಿದ್ರೆ ಅದಕ್ಕಿಂತ ದೊಡ್ಡ ಹಿರಿಮೆ ಇನ್ನೇನು ಬೇಕು ಹೇಳಿ. ಸೊ ಜಗತ್ತಿನಲ್ಲಿ ಇರ್ತಕ್ಕಂಥ ನೂರ ತೊಂಬತ್ತೊಂಬತ್ತು, ಹೆಚ್ಚು ಕಡಿಮೆ ಇನ್ನೂರು ರಾಷ್ಟ್ರಗಳಲ್ಲಿ ಯುದ್ಧದ ಭೀತಿ ಇದ್ದರೆ ಒಂದೇ ಒಂದು ರಾಷ್ಟ್ರ ಅತ್ಯಂತ ನೆಮ್ಮದಿಯಿಂದ ಸಮೃದ್ಧವಾಗಿ ಇವತ್ತಿಗೂ ಕೂಡ ಯಾವುದೇ ಜಂಜಾಟ ಇಲ್ಲದೆ ಶಾಂತಿಯುತವಾಗಿದೆ ಅಂತ ಹೇಳಿದ್ರೆ ಅದು ನಮ್ಮ ಭಾರತ ಅಂತ ತುಂಬ ಹೆಮ್ಮೆಯಿಂದ ಹೇಳ್ತೀನಿ. ಬಹುಶಃ ನಾವೆಲ್ಲ ತುಂಬ ಪುಣ್ಯ ಮಾಡಿದ್ದೀವಿ ಅಂತ ಅನ್ಸುತ್ತೆ. ಏಕೆಂದರೆ ಇದೇ ಭೂಮಿಯಲ್ಲಿ ಬಸವಣ್ಣನವರು ಬಂದು ಹೋಗಿದ್ದಾರೆ, ಚನ್ನಮಲ್ಲಿಕಾರ್ಜುನರು ಬಂದು ಹೋಗಿದ್ದಾರೆ, ನಮ್ಮ ಪತಂಜಲಿ ಮಹರ್ಷಿಗಳು ಬಂದು ಹೋಗಿದ್ದಾರೆ, ಗೌತಮ ಬುದ್ಧರು ಬಂದು ಹೋಗಿದ್ದಾರೆ. ಈ ಎಲ್ಲ ಮಹನೀಯರಿಂದ ನಾವು ಕಲಿತಕ್ಕಂಥದ್ದು ಅದು ಎಷ್ಟು ಇದೆ ಅಂತ ಹೇಳಿದ್ರೆ, ಸಲ ಸಾವಿರಾರು ವರ್ಷಗಳ ಹಿಂದಿನ ಋಷಿಮುನಿಗಳು ಅತ್ಯಂತ ಅಗಾಧವಾಗಿರೋದನ್ನೆಲ್ಲ ಬರೆದು ಹೋಗಿದ್ದಾರೆ. ಸೊ ಆ ಎಲ್ಲ ಋಷಿಮುನಿಗಳು ಕೂಡ ಶಾಂತಿಯನ್ನೇ ಬಯಸಿದ್ರು, ಶಾಂತಿಯನ್ನೇ ಸಾರಿದರು. ಸೊ ಹಾಗಾಗಿ ಭಾರತ ಇಷ್ಟೊಂದು ಸಮೃದ್ಧವಾಗಿದೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಸೊ ಮತ್ತೊಮ್ಮೆ ಎಲ್ಲರೂ ಕೂಡ ಈ ಒಂದು ಮಹಾವೀರ ಜಯಂತಿ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ. ಬದುಕಿ ಮತ್ತು ಬದುಕಲು ಬಿಡಿ, ಜಿಯೋ ಅರ್ಜಿನದು ಎಷ್ಟು ಅದ್ಭುತವಾಗಿದೆ ಅಲ್ಲ. ಸೊ ಒಂದು ಇರುವೆ ನಮ್ಮನ್ನು ಕಚ್ಚುತ್ತೆ ಅಂತ ಹೇಳಿದ್ರೆ ಆ ಕಚ್ತಾ ಇರತಕ್ಕಂಥ ಇರುವೆಯನ್ನು ತೆಗೆದು ಪಕ್ಕಕ್ಕೆ ಇಟ್ಟು ಬಿಡಿ. ಆ ಇರುವೆಯ ರಕ್ತದಲ್ಲಿ ಇದೆ ಕಚ್ಚತಕ್ಕಂಥ ಗುಣ, ಅದಕ್ಕೆ ಏನು ಗೊತ್ತು ಕಚ್ಚಬಾರದು ಅಂತ ಹೇಳಿ. ನೀವು ಯಾಕೆ ಆ ಮಟ್ಟಕ್ಕೆ ಇಳಿತೀರಿ? ಮನುಷ್ಯನಾಗಿರ್ತಕ್ಕಂಥ ಯೋಚನೆ ಮಾಡ್ತಕ್ಕಿರ್ತಕ್ಕಂಥ ಶಕ್ತಿ ನಿಮಗಿದೆ. ಸೊ ನೀವು ಮನುಷ್ಯರಾಗಿರಿ ಅಂತ ಹೇಳ್ತಕ್ಕಂಥದ್ದು ನಿಜಕ್ಕೂ ಕೂಡ ಮೈ ರೋಮಾಂಚನ ಅಂತ ಅನ್ಸುತ್ತೆ. ಎಷ್ಟೊಂದು ಅಭೂತಪೂರ್ವವಾಗಿರ್ತಕ್ಕಂಥ ಅಗಾಧವಾಗಿರ್ತಕ್ಕಂಥ ಜ್ಞಾನವನ್ನು ಈ ಒಂದು ಭವನದ ಬೌದ್ಧ ಧರ್ಮ ಅಥವಾ ಜೈನ ಧರ್ಮ ನಮಗೆ ನೀಡಿದೆ. ಸೊ ಆ ಎಲ್ಲ ಗುರು ಹಿರಿಯರಿಗೆ ಶಿರಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ಎಲ್ಲರಿಗೂ ಕೂಡ ಮಹಾವೀರ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.